ರಾಯಚೂರು ಜಿಲ್ಲೆಯಲ್ಲಿ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಿದ್ದಂತೆ ಅತ್ಯಾಚಾರಿಗಳು ಮತ್ತು ಕೊಲೆಗಾರರಿಗೆ ಗಲ್ಲು ಶಿಕ್ಷೆ ಆಗಬೇಕೆಂದು ಒತ್ತಾಯಿಸಿ ಇಂದು ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿ ಎಸ್ಎಫ್ಐ, AIDWA, ಸಿಐಟಿಯು ಸಂಘಟನೆಗಳ ನೇತೃತ್ವದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಟ್ಟಣ ಕೋಟಾ ಕ್ರಾಸ್ ಬಳಿಯಿಂದ ಹಟ್ಟಿ ಕ್ಯಾಂಪಿನ ಪೊಲೀಸ್ ಠಾಣೆವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಅತ್ಯಾಚಾರ ಕೊಲೆ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗ್ತಿದ್ದು, ಪಾಲಕರು ಮಕ್ಕಳನ್ನ ಶಾಲಾ ಕಾಲೇಜಿಗೆ ಕಳಿಸಲು ಭಯಪಡುವಂತಾಗಿದೆ. ಪದವಿ ಶಿಕ್ಷಣಕ್ಕಾಗಿ ಲಿಂಗಸ್ಕೂರು ಸಿಂಧನೂರು ಸರ್ಕಾರಿ ಪದವಿ ವಿದ್ಯಾಲಯಕ್ಕೆ ತೆರಳುವ ವಿದ್ಯಾರ್ಥಿನಿ ಶೀಫಾಳನ್ನ ಶೇಖ್ ಮುಬಿನಾ ಎಂಬ ದುಷ್ಕರ್ಮಿ ಬರ್ಬರವಾಗಿ ಸಿಂಧನೂರಿನಲ್ಲಿ ಕೊಲೆ ಮಾಡಿದ್ದು ಜನ ಭಯಭೀತರಾಗಿದ್ದಾರೆ. ಇದರಿಂದ ಹೆಣ್ಣು ಮಕ್ಕಳು ಹೆತ್ತ ತಂದೆ ತಾಯಂದಿರು ಭಯಭೀತರಾಗಿರುವುದಲ್ಲದೆ, ಮಾನ್ವಿ ತಾಲೂಕಿನ ಗ್ರಾಮವೊಂದರಲ್ಲಿ ಶಿವನಗೌಡ ಎಂಬಾತ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಕೃತ್ಯ ಎಸಗಿದ್ದಾನೆ. ಇಂಥ ದುಷ್ಕರ್ಮಿಗಳನ್ನ ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿ ಸಂಘಟನೆಗಳು ಮತ್ತು ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಿಐಟಿಯು ತಾಲೂಕು ಸಂಚಾಲಕ ಮಹಮ್ಮದ್ ಹನೀಫ್, ಶಕುಂತಲಾ ಪಾಟೀಲ್, ಪವನ್, ಅಲ್ಲಾ ಭಕ್ಷಿ, ಫಕ್ರುದ್ದೀನ್, ವನಜಾಕ್ಷಿ, ಸಾಹೇರಾ ಬೇಗಂ, ಕನಕಮ್ಮ, ಶಾಂತಕುಮಾರಿ, ನಿಂಗಪ್ಪ ಸೇರಿದಂತೆ ಅನೇಕ ಮುಖಂಡರು, ಶಾಲಾ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಸಹೋದರಿಯರೇ ಮತ್ತು ಮುದ್ದಿನ ಮಕ್ಕಳೇ, ಇವತ್ತು ನೀವು ಇಷ್ಟು ಜನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಪಾಲ್ಗೊಂಡು ಈ ಒಂದು ಹೋರಾಟವನ್ನ ಯಶಸ್ವಿ ಮಾಡಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಇವತ್ತು ಒಳ್ಳೆಯದಕ್ಕಾದ್ರೆ ಏನ್ ತೊಂದರೆ ಇರ್ತಿದ್ದಿಲ್ಲ, ಬಟ್ ಯಾವ್ದಾಗ್ತಾ ಇದೆ ಇದು? ಹೆಣ್ಣನ್ನು ಉಳಿಸಿರಿ, ಮಹಿಳೆಯರನ್ನ ಗೌರವಿಸಿರಿ, ಅಕ್ಕ ತಂಗಿರನ್ನ ಗೌರವಿಸಿರಿ ಅಂತ ಹೇಳಿ ಕೇಳ್ಕೊಳ್ಳುವಂತ ಪರಿಸ್ಥಿತಿ ಯಾವ ದೇಶಕ್ಕೂ ಬರಬಾರ್ದು. ಯಾಕೆ ಹೇಳಿ? ಭಾರತ ದೇಶದಲ್ಲಿ ಮಹಿಳೆಯರನ್ನು ಪೂಜನೀಯ ಭಾವನೆಯಿಂದ ನೋಡ್ತೀವಿ ಅಂತ ಇಡೀ ವಿಶ್ವದಲ್ಲೇ ತಲೆ ಎತ್ತಿ ನಡೆಯುವಂತ ದೇಶ ಅಂತ ಹೇಳಿ ಹೊಗಳ್ತಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಏನಾಗ್ತಿದೆ ಇವತ್ತು? ಏನಾಗ್ತಿದೆ ಗೊತ್ತಿದೆಯಲ್ಲ ನಿಮಗೆ? ಅತ್ಯಾಚಾರಗಳು ನಡೀತಾ ಇದ್ದಾವೆ, ದೌರ್ಜನ್ಯಗಳು ನಡೀತಾ ಇದ್ದಾವೆ, ಕೊಲೆಗಳು ನಡೀತಾ ಇದ್ದಾವೆ. ಉದಾಹರಣೆ ಅಂದ್ರೆ ಮೊನ್ನೆ ತಾನೇ ಸಿಂಧನೂರಿನಲ್ಲಿ ಲಿಂಗಸೂರಿನಿಂದ ಸಿಫಾ ಹುಡುಗಿ MSc ಓದ್ತಾ ಇದ್ದಾಳೆ, ಫಸ್ಟ್ ಸೆಮಿಸ್ಟರ್ ಹುಡುಗಿ. ಅದು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಯಾರೇ ಆಗಿರಲಿ, ಹೆಣ್ಣು ನಾವು ಒಟ್ಟಾರೆಯಾಗಿ ಆಕೆಯ ಒಂದು ಕಷ್ಟವನ್ನು ನೋಡಿದಾಗ ಹೆಣ್ಣು ಅಂತ ಗುರುತಿಸ್ಬೇಕು. ಯಾವ ಜಾತಿ ಧರ್ಮಗಳು ಇದರಲ್ಲಿ ಅಡ್ಡಿ ಬರುವುದಿಲ್ಲ. ನಾವು ಮಹಿಳೆಯರನ್ನ ಮತ್ತು ಮಕ್ಕಳನ್ನ ಅಂದಾಗ ಹೆಣ್ಣು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು, ಹೌದಾ? ಅವಳು ಲಿಂಗಸೂರ್ಲಿಂದ MSc ಓದ್ಲಿಕ್ಕೆ ಫಸ್ಟ್ ಇಯರ್ಗೆ ಬಂದ್ಲು. ಬಂದ ಕೆಲವೇ ಕ್ಷಣಗಳಲ್ಲಿ 10 ಗಂಟೆಗೆ, ಅವಳು 9 ಗಂಟೆಗೆ ಇಳಿದಿದ್ದಾಳೆ, 10 ಗಂಟೆಗೆ ಕೊಲೆಯಾಗಿದೆ. ಸುದ್ದಿ ಹರಡಿತ್ತು ನೋಡಿದ್ರೆಗಿನ. ಆಕೆ ಮಾಡಿದ್ದು ಪಾಪ ಆದ್ರೆ ಏನು ಅಂದ್ರೆ, ನಿಮ್ಮನ್ನ ಯಾರಾದ್ರೂ ಇಷ್ಟಪಟ್ಟಿಲ್ಲ ಅಂದ್ರೆ ನೀವು ಕೊಲೆ ಮಾಡ್ಲಿಕ್ಕೆ ರೆಡಿ ಆಗ್ಬಿಡ್ತೀರಾ? ಯಾಕೆ ಇವತ್ತು ನಾನು ಈಗ ಮಾತು ಹೇಳ್ತಿದ್ದೀನಿ ಅಂದ್ರೆ, ವಿದ್ಯಾರ್ಥಿಗಳು ನೀವು ಇದ್ದೀರಿ, ಮುಂದಿನ ಭಾವಿ ಪ್ರಜೆಗಳು, ಉನ್ನತ ಹುದ್ದೆಯಲ್ಲಿರ್ತೀರಿ. ಇದು ನಾವು ಈಗಿನಿಂದನೇ ತಿಳಿಸ್ಕೊಂತ ಬರ್ಬೇಕಾದಂತ ಅನಿವಾರ್ಯ ಸ್ಥಿತಿ ಬಂದಿದೆ. ಆಗೆಲ್ಲ ನಾವು ಬೆಳೆದ ರೀತಿ ಮನೆಯಲ್ಲಿ ಮಕ್ಕಳು ಜಾಸ್ತಿ ಇರ್ತಿದ್ರು, ಎಲ್ಲರ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರಂತ ಬೆಳೀತಾ ಇದ್ವಿ. ಈಗ ನಾವು ಮಾಡಿದ ತಪ್ಪಂದ್ರೆ 2 ಮಕ್ಕಳು ಒಂದು ಮಗು ಅಂತ ಮಾಡ್ಕೊಂಡೀವಿ ನೋಡು, ಒಬ್ರಿಗೊಬ್ರು ಬಾಂಧವ್ಯ ಇಲ್ಲದಂಗ ಆಗಿದೆ ನಿಮ್ಗೆ. ಹಿಂಗಾಗಿ ಹುಡುಗಿಯರು ನೋಡಿದ ತಕ್ಷಣ ರೊಚ್ಚಿಗೆದ್ದು ಬಿಡ್ತೀರಿ. ಅದಾಗ್ಬಾರ್ದು. ಯಾಕೆ? ನೀವೆಲ್ಲ ಇಲ್ಲಿ ಬಂದಿರ್ತಕ್ಕಂಥವ್ರು ಒಳ್ಳೆ ಮಕ್ಕಳು, ಹೌದಾ? ಎಲ್ಲೇ ಆಗ್ಲಿ ನಿಮ್ಮ ವಿದ್ಯಾರ್ಥಿನಿಯರನ್ನ ಯಾರನ್ನ ಛೇಡಿಸ್ತಾ ಇದ್ರೆ ದಯಮಾಡಿ ಅವ್ರಿಗೆ ರಕ್ಷಣೆಯನ್ನ ಕೊಡ್ರಿ. ಇದು ನಮ್ಮ ಹಟ್ಟಿ ವಿದ್ಯಾರ್ಥಿನಿ, ಇದು ನನ್ನ ತಂಗಿ, ಅಕ್ಕ, ನನ್ನ ತಾಯಿ ಇದ್ದಂಗೆ ಅನ್ನೋದನ್ನ ನೀವು ತಲೆಗಿಟ್ಕೋಬೇಕು. ಯಾವತ್ತಿಗೂ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬಾರ್ದು, ಒಳ್ಳೆಯ ದೃಷ್ಟಿಯಿಂದನೇ ನೋಡ್ಬೇಕು. ಮಹಾತ್ಮ ಗಾಂಧೀಜಿ ಏನಂತ ಹೇಳಿದ್ರು? ರಾತ್ರಿ ಮಹಿಳೆ 12 ಗಂಟೆಗೆ ಓಡಾಡ್ಬೇಕು ಅಂತ ಹೇಳಿದ್ರು. ನಾವು ಹಗಲತ್ತ 12 ಗಂಟೆಗೆ ಓಡಾಡೋ ಸ್ಥಿತಿಯಲ್ಲಿ ಇಲ್ಲ, 10 ಗಂಟೆಗೆ ಕೊಲೆ ಆಯ್ತು. ಇದನ್ನ ನಾವು ಖಂಡಿಸ್ಬೇಕಾ ಬೇಡ? ಖಂಡಿಸ್ಬೇಕು, ಹೌದಿಲ್ಲಪ್ಪ? ನೋಡ, ವಿದ್ಯಾರ್ಥಿಗಳ ಕಡೆಯಿಂದ ಮಾತು ಬರ್ತಾ ಇಲ್ಲ. ಖಂಡಿಸ್ಬೇಕು ತಾನೆ? ಇದು ಸರ್ಕಾರಕ್ಕೆ ಮುಟ್ಟಬೇಕು. ರಕ್ಷಕರಂತೇಳಿ ನಮ್ಮನ್ನ ರಕ್ಷಣೆ ಮಾಡ್ತೀವಿ ಅಂತೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅವ್ರಿಗೆ ಮುಟ್ಟಬೇಕು, ಕಾನೂನಿಗೆ ಮುಟ್ಟಬೇಕು, ಕೋರ್ಟ್ಗೆ ಮುಟ್ಟಬೇಕು. ಯಾಕೆ? ನನ್ನ ಮಗಳು ಸುರಕ್ಷಿತವಾಗಿಲ್ಲ, ಕಾಪಾಡಿ ಅಂತ ಹೇಳ್ಕೊಳ್ಳಿಕ್ಕೆ, ಹೌದಾ? ಇವಳು ಶಿಫಾಳ್ದು ಈ ತರ ಆಯ್ತು, ಕೊಲೆ ಆಯ್ತು, ಇಷ್ಟಪಟ್ಟಿಲ್ಲ ಅಂದಿದ್ದಕ್ಕೆ ಅವಳನ್ನ ಕತ್ತು ಕೊಯ್ದು ಹೋದ. ಆ ನನ್ ಮಗನಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಏನಾಗ್ಬೇಕು? ಏನಾಗ್ಬೇಕು? ಆಗಲೇಬೇಕು, ಅವನಿಗೆ ಗಲ್ಲು ಶಿಕ್ಷೆ ಬಿಡಬಾರ್ದು, ಹೌದಾ? ಇನ್ನ ಇವಳದು ಒಂದು ರೀತಿ ಆದ್ರೆ, ಮೊನ್ನೆ ಪೋತ್ನಾಳದಲ್ಲಿ ಚಿಕ್ಕ ಮಗು, 2ನೇ ಕ್ಲಾಸ್ ಓದೋ ಹುಡುಗಿ ಅಂದ್ರೆ ಅಬ್ಬಬ್ಬ ಅಂತ 7 ವರ್ಷ ಇರುತ್ತೆ, 8 ವರ್ಷ ಇರುತ್ತೆ.
ಈ ನಾನು ನ್ಯೂಸ್ ನಲ್ಲಿ ನೋಡಿದೆ, ಅವ ಮೂಕ ಮಾತು ಬರಲ್ಲ ಅಂತ ಹೇಳಿದ್ರು. ಮೂಕ ಮಾತು ಬರಲ್ಲ ಅಂದ್ರೆ ಎಲ್ಲ ಆಸೆಗಳ ಬದ್ಮಾಸ್ಗೆ, ಹೌದಾ? ಊರಲ್ಲಿ ಪಾಪಿ, ಅವನು ಏನು ಪಾಪದ ಹುಡುಗ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದ. ಆ ಸಣ್ಣ ಮಗುವಿನ ಮೇಲೆ ಅತ್ಯಾಚಾರ ಮಾಡಿದ್ದಾನಂದ್ರೆ ಅವನು ಎಂಥ ಕಾಮುಕ ಇರ್ಬೇಕು, ಕ್ರೂರಿ ಇರ್ಬೇಕು ಹೇಳ್ರಿ. ನೀಚನ ಇದ್ದಾನೆ ಅವನು. ಆ ತಾಯಿ ಎತ್ತಿದಾಳಲ್ಲ, ಆ ತಾಯಿ ಹೇಳ್ತಿರ್ತಾಳೆ, ಇಂಥ ದರಿದ್ರ ನನ್ನ ಮಗನಿಗೆ ನಾನು ಜನ್ಮ ಕೊಟ್ಟೆ, ಇವನ್ ಬಾಯಾಗ ಮಣ್ಣಾಕ ಅಂತ ಹೇಳ್ಬೇಕು ಅಂತ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗೆ ಇಂಥ ಮಕ್ಕಳ ಹಡೆಯೋದಕ್ಕಿನ್ನ ಕುತ್ತಿಗೆ ಸಾಯಿಸ್ಬೇಕು ಅನ್ನೋದನ್ನ ಒಳ್ಳೆ ತಂದ್ಕೊಂಡ್ಲಂದ್ರೆ ಇಲ್ಲಿ ಈ ಭೂಮಿ ಮೇಲೆ ಗಂಡ್ಮಕ್ಳು ಹುಟ್ಟೋದೇ ಕಡಿಮೆ ಆಗ್ಬಿಡ್ತದೆ. ಅಂತವ್ರಿಗೆ ಏನ್ ಮಾಡ್ಬೇಕು ನಾವು? ಗಲ್ಲು ಶಿಕ್ಷೆ ಮಾಡ್ಲೇಬೇಕು. ನೀವು ಒಂದು ಗಮನದಲ್ಲಿ ಇಟ್ಕೊಳ್ರಿ, ಯಾಕಂದ್ರೆ ಟೈಮ್ ಸರಿಯಾಗಿ ಮನೆಗೆ ಹೋಗ್ರಿ, ಅಲ್ಲಿ ಇಲ್ಲಿ ಓಡಾಡಕ್ ಹೋಗ್ಬೇಡ್ರಿ. ಸ್ಕೂಲ್ ಬಿಟ್ಟಿದ ತಕ್ಷಣ ಮನೆಗಳಿಗೆ ಹೋಗ್ಬೇಕು. ಪಾಲಕರ ಸಹಿತ ನಮ್ದು ಒಂದು ಜವಾಬ್ದಾರಿ ಇದೆ. ಏನು, ಮಕ್ಕಳು ಶಾಲೆಯಿಂದ ಮನೆಗೆ ಬರ್ತಾ ಇದ್ದಾರಾ ಇಲ್ಲ, ಟೈಮ್ ಎಷ್ಟಾಯ್ತು, ಯಾಕೆ ಬಂದಿಲ್ಲ, ಬಂದಿಲ್ಲ ಅಂದಿದ ತಕ್ಷಣ ಶಾಲೆಗಳಿಗೆ ಫೋನ್ ಮಾಡಿ ತಿಳ್ಕೊಳ್ಳಿ, ಇದ್ದೇ ಇರುತ್ತೆ. ಫೋನ್ ಮಾಡಿ, ನಮ್ಮ ಮಗಳು ಇವತ್ತು ಬಂದಿಲ್ಲ, ನನ್ನ ಮಗ ಇವತ್ತು ಬಂದಿಲ್ಲ. ಮಗನಿಗೂ ಅಷ್ಟೇ ನಾವು ಕಾಳಜಿ ವಹಿಸ್ತೀವಿ, ಮಗಳಿಗೂ ಅಷ್ಟೇ ಕಾಳಜಿ ವಹಿಸ್ತೀವಿ. ಇದರಲ್ಲಿ ಅನ್ಯತಾ ಭಾವಿಸಬಾರ್ದು. ಹೆಣ್ಣುಡ್ರಿಗೊಂದೇ ಇದು ಮಾಡ್ತಾರೆ ಅಂತ ಹೇಳಿ ಗಂಡ್ಮಕ್ಳ ಮೇಲೂ ತಾಯಿಗೆ ಪ್ರೀತಿ ಇರುತ್ತೆ, ತಂದೆಗೆ ಪ್ರೀತಿ ಇರುತ್ತೆ. ದಯಮಾಡಿ ಹೆಣ್ಮಕ್ಳನ್ನ ಕರುಣೆಯಿಂದ ಮತ್ತು ಪ್ರೀತಿಯಿಂದ ಎಲ್ಲೇ ಕಂಡ್ರು ಗೌರವದಿಂದ ಕಾಣೋದನ್ನ ಕಲೀರಿ. ಬಸ್ಗಳಲ್ಲಿ ಬರ್ತಾ ಇರ್ತೀರಾ, ಚೇಡ್ಸೋದು ಮಾಡ್ಲಿಕ್ಕೆ ಹೋಗಬೇಡಿ. ಚೇಡ್ಸೋದ್ರಿಂದ ನಿಮ್ಗೇನ್ ಬರುತ್ತೆ, ಆಗಿನಷ್ಟೇ ಖುಷಿ ಬರುತ್ತೆ. ಆದ್ರೆ ಆ ಮನಸ್ಸನ್ನ ನೋಯಿಸೋದು, ಕುತ್ತಿಗೆ ಕೊಯ್ಯೋದು, ಸಾಯಿಸೋದು ಮಾಡೋದು ನಮ್ಮ ಧರ್ಮದ ಪದ್ಧತಿಯಲ್ಲ. ಯಾವ ಧರ್ಮ? ಹಿಂದೂ ಧರ್ಮನೇ ಆಗಿರ್ಲಿ, ಮುಸ್ಲಿಂ ಧರ್ಮನೇ ಆಗಿರಲಿ, ಕ್ರೈಸ್ತ ಧರ್ಮನೇ ಆಗಿರ್ಲಿ, ಪಾರಸಿ ಧರ್ಮನೇ ಆಗಿರ್ಲಿ, ಜೈನ ಧರ್ಮನೇ ಆಗಿರ್ಲಿ, ಎಲ್ಲಾ ಧರ್ಮಗಳಲ್ಲಿ ಇರೋದು ಮಹಿಳೆಯರನ್ನ ಗೌರವಿಸಬೇಕು, ಮಾನವ ಜೀವಕ್ಕೆ ಬೆಲೆಯನ್ನ ಕೊಡಬೇಕು ಅನ್ನೋದಿದೆ. ಹೌದಾ? ಹೀಗಿದ್ದಾಗ ಕೊಲೆ ಮಾಡೋದು ನಮ್ಮ ಸಂಸ್ಕೃತಿಯಲ್ಲ, ಭಾರತೀಯರ ಸಂಸ್ಕೃತಿಯಲ್ಲ. ಇದನ್ನ ಎಲ್ಲ ಮಕ್ಕಳು ತಿಳ್ಕೊಳ್ಳೇಬೇಕು. ಕಾಮ ಅಂದರೆ ಎಲ್ಲಿದ್ದೀರಿ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗ ಗಲ್ಲು ಶಿಕ್ಷೆ ಆಗೇ ಆಗುತ್ತೆ. ಮೊನ್ನೆ ತಾನೇ ನಾನು ನೋಡಿದೆ 4 ದಿನದಿಂದ ಪೇಪರ್ನಲ್ಲಿ, ಈಗೊಂದು 4 ವರ್ಷದ ಹಿಂದೆ ನಡೆದಂತ ಘಟನೆ ಆಧರಿಸಿ ಗಲ್ಲು ಶಿಕ್ಷೆ ವಿಧಿಸಿದ್ರು. ನಮ್ಮ ಭಾರತದ ಒಂದು ಕಾನೂನಲ್ಲಿ ಏನಾಗಿದೆ, ನಿಧಾನಕ್ಕೆ ಪ್ರೊಸೆಸ್ ನಡೀತದೆ, ಬೇಗ ಬೇಗ ನಡೆಯೋದಿಲ್ಲ. ಆದ್ರಿಂದ ಈಗ ನಾವು ಏನು ಸರ್ಕಾರಕ್ಕೆ ಮತ್ತು ನಮ್ಮ ಕಾನೂನಿಗೆ ಮನವಿ ಮಾಡಿಕೊಳ್ಳೋದೇನಂದ್ರೆ, ಆದಷ್ಟು ಬೇಗ ಒಂದು ಇದಕ್ಕಂತಾನೆ ಮಹಿಳೆಯರಿಗಂತಾನೆ ಒಂದು ಪೀಠವನ್ನ ರಚನೆ ಮಾಡಿ ಅದು 21 ದಿನದೊಳಗೆ ನಮಗೆ ಪರಿಹಾರವನ್ನ ಸಿಗುವಂತ ಒಂದು ಪೀಠ ರಚನೆ ಮಾಡಿ ಮಹಿಳೆಯರಿಗೆ ಏನು ಅವ್ರ ದರ್ಜನ್ಯ ಎಸಗಿರ್ತಾರೋ ಮತ್ತು ಅತ್ಯಾಚಾರ ಮಾಡಿರ್ತಾರೋ, ಕೊಲೆಗೈದಿರ್ತಾರೋ ಅಂತವರಿಗೆ ಶಿಕ್ಷೆ ಶೀಘ್ರವಾಗಿ ಆಗ್ಬೇಕು 21 ದಿನದೊಳಗೆ ಅಂತೇಳಿ ನಾವು ಈ ಸಮಸ್ತ ವಿದ್ಯಾರ್ಥಿಗಳ ಮುಖಾಂತರ ಮನವಿ ಮಾಡ್ಕೊಳ್ತೀವಿ.
ಮತ್ತು ಈ ಕಾಮಾಂಧರಿಗೆ ಮಾತ್ರ ಗಲ್ಲು ಶಿಕ್ಷೆ ಆಗಲೇಬೇಕು. ಪ್ರತಿ ಶಾಲೆಯಲ್ಲೂ SDMC ಅಂತೇಳಿ ಒಂದು ಸಮಿತಿ ಮಾಡ್ಕೊಂಡಿರ್ತೀರಿ. ಅದೇ ರೀತಿ ಮಹಿಳಾ ಒಂದು ಸಮಿತಿ ಅಂದ್ರೆ ವಿದ್ಯಾರ್ಥಿನಿಯರಿಗಾಗಿ ಒಂದು ಸಮಿತಿಯನ್ನು ಮಾಡಿಕೊಂಡು ಅದರಲ್ಲಿ ವಿದ್ಯಾರ್ಥಿನಿಯರು ಮತ್ತು ಹೊರಗಿನ ಮಹಿಳೆಯರು, ಸಂಘ ಸಂಸ್ಥೆಯ ಮಹಿಳೆಯರು, ಡಾಕ್ಟರ್ಸ್ ಇಂಥವರನ್ನ ಇನ್ವಾಲ್ವ್ ಮಾಡಿಕೊಂಡು ಒಂದು ಸಮಿತಿಯನ್ನ ರಚನೆ ಮಾಡಿಕೊಂಡು ಅವರಿಗೆ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಪ್ರತಿ ತಿಂಗಳಿಗೊಮ್ಮೆ ಸಭೆಯನ್ನು ಕರೆದು ವಿದ್ಯಾರ್ಥಿನಿಯರ ಜೊತೆಗೆ ಒಂದು ಏನು ವಿಚಾರವನ್ನ ಮಂಡನೆ ಮಾಡುವ ಹಾಗೆ ಮಾಡಬೇಕು. ಪ್ರತಿ ಶಾಲೆಯಲ್ಲಿ ಇದು ಆಗಬೇಕು. ಪ್ರತಿ ಶಾಲೆಯಲ್ಲಿ CC ಕ್ಯಾಮೆರಾಗಳಿರಬೇಕು. ಪ್ರತಿ ಶಾಲೆಯಲ್ಲಿ ಹೆಣ್ಣು ಗಂಡು ಎಂದು ತಾರತಮ್ಯ ಮಾಡದೆ ಪ್ರತಿ ಬೆಂಚ್ನಲ್ಲಿ ಒಂದು ಹುಡುಗಿ ಒಂದು ಹುಡುಗ, ಒಂದು ಹುಡುಗಿ ಒಂದು ಹುಡುಗ ಕೂತ್ರೆ ಅವರಲ್ಲಿ ಸಣ್ಣವರಿದ್ದಾಗ್ಲಿಂದನೇ ಆ ತರ ನೀವು ಕೂಡ್ಸ್ಕೊಂತ ಬಂದ್ರೆ ಅವರಲ್ಲಿ ಯಾವ ಒಂದು ಏನು ಬೈಕೆಗಳನ್ನೋದು ಬರುವುದಿಲ್ಲ. ನಾವು ಹೆಂಗ ಗಂಡು ಪಕ್ಕದಲ್ಲೇ ಕೂಡ್ತಾರ, ಹೆಣ್ಣು ಪಕ್ಕದಲ್ಲೇ ಕೂತಿರ್ತಾರಲ್ಲ, ಅವಾಗ ನಾವು ಅವ್ರು ಒಂದೇ ಅನ್ನೋ ಭಾವನೆ ಬರ್ತದೆ. ಇದನ್ನ ನಾವು ಯಾವಾಗ ದೂರ ದೂರ ಮಾಡ್ಕೊಂತ ಹೋಗ್ತೀವೋ ಆ ಮಕ್ಕಳಲ್ಲಿ ಬೇರೆ ಬೇರೆ ಭಾವನೆಗಳು ಬಂದು ಕೆಟ್ಟ ರೀತಿಯಲ್ಲಿ ವರ್ತನೆ ಆಗ್ತದೆ, ಪರಿವರ್ತನೆ ಆಗ್ತಾ ಇದ್ದಾವೆ. ಇದು ಸರ್ಕಾರದವರು ಒಂದು ಜವಾಬ್ದಾರಿ ಇದೆ. ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಏನೇ ಆದರೆ ಇದು ಸರ್ಕಾರನೇ ಜವಾಬ್ದಾರಿ. ಕಾನೂನು ರಕ್ಷಕರ ಸಹಿತ ಬರೇ ನೀವು ನಗರದಲ್ಲಿ ಓಡಾಡುವುದಷ್ಟೇ ಅಲ್ಲ, ಪ್ರತಿ ಶಾಲೆ ಮುಂದೆ, ಪ್ರತಿ ಪಾರ್ಕ್ಗಳ ಮುಂದೆ, ಪ್ರತಿ ದವಾಖಾನೆಗಳ ಮುಂದೆ, ಪ್ರತಿ ಬಸ್ ಸ್ಟ್ಯಾಂಡ್ಗಳ ಮುಂದೆ ಬೀಟ ಹಾಕ್ಲೇಬೇಕು. ರಾತ್ರಿ 12ರ ನಂತರ ಎಲ್ಲೆಲ್ಲಿ ಹುಚ್ಚುನಾಯಿಗಳು ಕುಂತಿರ್ತಾರೆ, ಒದ್ದು ಓಡಿಸಿ ಒಳಗಾಕ್ರಿ ಅವ್ರನ್ನ, ಅವ ಸೀದಾ ಆಗ್ತಾರೆ, ಇಲ್ಲಾಂದ್ರೆ ಆಗೋದಿಲ್ಲ. ಇವರು ಪ್ರತಿ ತಂದೆ ತಾಯಿನೂ ತಮ್ಮ ಮಕ್ಕಳನ್ನ ಜಾಗೃತಿಯಿಂದ ಬೆಳೆಸ್ಬೇಕು. ಗಂಡ್ ಮಕ್ಳಿಗೆ ಎಷ್ಟು ಹಕ್ಕಿದೆ, ಹೆಣ್ಮಕ್ಳಿಗೆ ಅಷ್ಟೇ ಹಕ್ಕಿದೆ. ಹೆಣ್ಮಕ್ಳಿಗೆ ತಿಳುವಳಿಕೆ ಕೊಡ್ರಿ, ಗಂಡ್ ಮಕ್ಳಿಗೆ ತಿಳುವಳಿಕೆ ಕೊಡ್ರಿ ಅಂತ ಹೇಳಿ ನಾನು ಈ ಒಂದು ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳ ಮುಖಾಂತರ ನಾವು ಒಂದೇ ಒಂದು ಕೇಳ್ಕೊಳ್ತಾ ಇದ್ದೀವಿ. ಈ ಕಾಮಾಂಧರಿಗೆ, ನಮ್ಮ ಬಾಲಿಕೆ ಮೇಲೆ ಅತ್ಯಾಚಾರ ಎಸಗಿದ ಕಾಮಕನಿಗೆ, ಶಿವನಗೌಡನಿಗೆ, ಅದೇ ರೀತಿ ಸಿಪಾಯಿ ಮೇಲೆ ಕೊಲೆಗೈದ ಅವನಿಗೆ ಸಹಿತ ಗಲ್ಲು ಶಿಕ್ಷೆ ಆಗಬೇಕಂತೇಳಿ ಈ ಮುಖಾಂತರ ನಾವು ಕೇಳ್ಕೊಳ್ತಾ, ನಮಗೇನ್ ಬೇಕು, ನಮಗೇನ್ ಬೇಕು? We want, we want.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.